ಪ್ರಥಮಡೆ ಸರ್ವವಿಘ್ನ ನಿವಾರಣೆ ಮತ್ತು ಚಿತ್ತ ವಿಘ್ನ ನಿವಾರಕ್ಕೆ ವಿಶೇಷವಾದ ಅಷ್ಟಪೀಠದ ಬಂಧಕದ ಗಾದಿ ನಮ್ಮ ರಾಜ್ಯದ ಕಂಡ್ರಕ್ಷಕ ಕಾತರಕ್ಷಣೆ ಮತ್ತೊಂದು ಮತ್ತು ಚಿತ್ತ ಮಹಾಲಿಂಗೇಶ್ವರ ಮಹಾಗಂಡ ದೇವನ ತ್ರಿಕಾಲ ಪೂಜೆಗೆ ತರತಕ್ಕಾದಿ ಆರ್ನ ಸನ್ಮುಖಡೆ ಅಧಿಕಾರು ರಾಜ್ಯದೇ ಭಾರ ಮತ್ತೊಂದು ಬೈದಿನ ಚಿತ್ತೇರೆ ವೀರಭದ್ರ ದೇವರನ್ನ ಮಹಾಪೂಜೆಗೆ ತರತಕ್ಕ ಒಂದು ಕುಲಕ್ಕೆ ಕುಲದೇವರೇ ನಿಜಕ್ಕೆ ನಿಜ ದೇವರೇ ನಿಜ ಬಂಟಿರೆ ಎನವಲ್ಲ ಪುರುಷರ ಕಲಿಯುಗ ಕಾಂತತ್ತು ಅಪ್ಪನ ಪುಣ್ಯಾರ್ಪ ಸಂಬುತ್ತೇರೆ ಕುಲಕ್ಕೆ ದೇವರೇ ಬಲಿಕ್ಕೆ ಬಂಗಾರೆ ಕೆಮ್ಮತ್ತ ಬೆನ್ಮೇಲೆ ಎಣ್ಮೂರ ಬೈದನ್ನ ಸೂರ್ಯದ ಮೂರ್ತಕ್ಕೆ ತರತಕ್ಕ ಒಂದು ರಾಜ್ಯಗಳು ಮಂತೆಯನ್ನ ಕಸಲ ಬಾಮಿಗೆ ತರತಕ್ಕ ಅದೇ ಈ ಸ್ಥಳ ಜಾಗಡ ಆನಂದ ಕರ್ತನ ಬತ್ತಿಸಿದ ಸರ್ವಶಕ್ತಿಯ ಮಹಾಪೂಜೆಗೆ ತರತಕ್ಕ ಒಂದು ಸ್ಥಳ ಜಾಗದ ನಾಗದೇವರ ಈ ಕುಟುಂಬದ ಮೂಲನಾಗದ ಅಂತವಂತಲ್ಲ ದುಂಡು ಅದೇ ಸ್ವಾಮಿ ತಗತಂಗಾರಿ ವರ್ತ ಬಂಜಿನ ಕೈಗೆ ತರತಕ್ಕಾದಿ ಬಲಿಭಕ್ತಾದ ಮಲ್ಪುತ್ತ ಭಯಭಕ್ತಿಯ ಪ್ರಾರ್ಥನೆ ಸ್ವಾಮಿ ಪರಮಾತ್ಮ ಬಂದಿರ್ಲಿ ಯೋಚನೆ ಚತ್ತು ನಾಡ ಬೊಮ್ಮಂಡಡೆ ಧರ್ಮನೆ ಅಧರ್ಮಾಪಣಿಗೆ ಧರ್ಮದ ರಕ್ಷಣೆಗೆ ಬೋಡಾದೆ ಮುಪ್ಪತ್ಮೂಜಿ ಕೋಟಿ ದೇವಂದೇದು ಅಲ್ಲೋಲ ಕಲ್ಲೋಲಾಪನ ಸಮಯ ಸಂದರ್ಭ ತ್ರಿಮೂರ್ತಿ ಮನಮೆಚ್ಚ ಉಂಡ ಈಶ್ವರ ಶಾಪ ಪಾರ್ಥಿವರ ಆಯ್ತಮಟ್ಟ ಜಪದ ಮಾನ್ಯ ದಾನ ಮಲ್ಪಾದೆ ಭೂಮನ ಜಪದಂಚಿನ ಸಮಯ ಸಂದರ್ಭ ಭೂಮನ ಜಪದಂಚಿನ ಸಮಯ ಸಂದರ್ಭದಲ್ಲಿ ಲಿಖಿತ ದುಃಖ ಕುಕ್ಕಿದ ಬರ್ಪ ಎಡಕ್ಕೆ ವಾಂಗಿನ ಬಲಕ್ಕೆ ತಿರುಗಾದೆ ಬಲಕ್ಕೆ ಬರ್ಪಿನ ಗಂಗೆ ಎಡಕ್ಕೆ ತಿರುಗಾದೆ ಕುಮಾರಧಾರಿಗೆ ತರಕ್ಷಣ ಕಾಲ ಔದುಂಬ ನೀಳದೊಂದು ಎಲ್ಲಾಡಿಬೋಡು ಎಲ್ಲಾಡಿಬೋಡು ಅಮ್ಮ ಬಳ್ಳಾದಿಜ್ಞ ಸಮಯ ಸಂದರ್ಭ ನಾಲ್ಕು ಕುಟುಂಬ ಒಂದು ಕುಟುಂಬ ವರ್ಪಾವಂಡ ಅನಾಥ ರಕ್ಷಕ್ಕೆ ಆಪತ್ತಾಂದೇವ ಅಣ್ಣಪ್ಪ ಬಂದ ಗರುಡ ಮತ್ತಿನ ಮಾಯಮಾತ್ಮನ ಕಲೆ ನಾವು ನೀವು ಮಮಲು ಕುಟುಂಬ ಮಕ್ಕಳಿಗೆ ದೇವರೇ ದೈವವಿಯರಿಕೆ ಮೇರೆಗೆ ದೇವರಿಂದ ಜಾಗಡೆ ಯಾನ ಪೂಜೆ ಬೇರೆ ಎತ್ತಿ ಯಾ ಕಲ್ಲಿಗೆ ಪೂಜೆ ಗೊತ್ತು ಬೇರೆ ಅವಾಗ ಅಮ್ಮ ಬಳ್ಳಾತಿ ಕನ್ನಡ ಕೊಡದಿಪ್ಪದ ಸಮಯ ಸಂದರ್ಭ ಅಪ್ಪೆರೆ ಇರ್ಪಡ್ಸಿ ರಾತ್ರಿ ಬಗಲಾವರ್ದ ದೇವನ ಕಾತ ಸ್ಥಾಪನೆ ಮಾಡ್ತಾನೆ ಬಲಭಾಷಣ ಬರಂಡಗೆ ಅವೇ ಪ್ರಕಾರ ಕತ್ರಿಗೆ ಪೋಯ್ಯ ಕದ್ರಿಮಂಜನ ವಿಗ್ರಹ ಕೊಟ್ಟು ನಿನ್ನ ಒಂದು ದೇವನ ಸ್ಥಾಪನೆಗೆ ಎನ್ನ ದೇವನ ಹಾಳು ಮಲ್ಪಡ ಏಳು ಜ್ಯೋತಿರ್ಲಿಂಗಡು ಒಂದು ಜ್ಯೋತಿರ್ಲಿಂಗನ ಕುಟುಂಬ ನಿರಾಳ ಪಂಪರಿ ಅವೇ ಪ್ರಕಾರವಾದ ಏಳು ಜ್ಯೋತಿರ್ಲಿಂಗಡು ಒಂದು ಜ್ಯೋತಿರ್ಲಿಂಗ ಕುಟುಂಬ ನಿರಾಳಪ್ಪ ಅಪಗಮ್ಮಗಳಾಗಿ ಎಮ್ಮಿರಿ ನೀ ಮಾನವತ್ತೆ ನಿನ್ನ ಇತರಪ್ಪ ತೋಷ ಮಾಡ್ತೀರಿ ಅಣಿಯೇಟ್ ಐತ ಶ್ರೀತುದ ಸಿಂಗಾರ ರುಂಡದ ಮಿತ್ತ ರುಂಡಯೇರ ಒಂದು ಘೋರ ರೂಪ ವಿಶ್ವರೂಪ ಕಲಘೋರ ರೂಪಾಂತ ಸ್ಮರಣೆಗೆ ಕಿರೀಟ ದೇವರ ಮಂಜುನಾಥ ದೇವರ ಅಣ್ಣ ಕಿರೀಟ ಅಣ್ಣಪ್ಪ ಪಂಜ ಬರಂದು ಭಕ್ತಿ ಚಿತ್ತ ಮಾಯ ಮಾತ್ರದ ಕಲೆ ಔದಮದ ಮಠಾರ ಕೊಂಡ ಮಠಾರ ಬಂಜಿರ್ಲಿ ಒಪ್ಪೆಡೆ ಬೋಡ ಒಪ್ಪೆಡೆ ಬಂಜಿರ್ಲಿ ಔದಮದ ಕಾಪಕಲ್ಲನ್ನು ಗುರುಡು ಒಂಜು ಗಾಟಡು ಚೊಡುಮುನಾರ್ಲ ಅದೇ ಬಂಜಿರಿ ಬಂದ ಮನೆ ಚಿತ್ತ ಮಾಯ ಮಾತ್ರದ ಕಲೆ ಔದಮದ ತೋಜಡು ಮಾಮಲ್ಲ ರಾಜ್ಯ ಮಧುಪುಂದ ಸೀಮೆ ಕಾಂತಾವರ ಕಾಂತಾಡಿ ಕಾಂತೇರಿ ರಥೈಜಿ ವಿಚಾರಣೆಗೆ ಮುತ್ತಿಗೆ ಸೋಮನಾಥ ದೇವನ್ನ ಏಳರ ಹತ್ರ ಒಂಜಿರತನೆ ರಾಜ್ಯ ಮಗಳಾವಳಿ ಕಾಂತಾರ ಮುತ್ತ ಬಾದೆ ಕಾಂತರೇನ ರಥ ಬರುವುದು ಒಂದು ದೇವನ ಮಗಳು ಕಲ್ಲ ಪಂಜಾತಿ ಬರಂದು ಬತ್ತಿಸಿದ ಮಾಯಾಮಾತ್ಮನ ಕಲೆಯಿಂದ ಅಂದ್ರ ಕಾಲವಾರಿ ಕೆರಟಿ ಕೆಲವಾರು ಪುಂಚ ಅಪರಾತ್ಮಾತ ನಿರ್ಮಾಣ ಮತ್ಪ ಒಂದು ತೂನಾಗ ತೋಜುಂಡು ಪಡ್ಡ ಕಟ್ಟೆ ರಾಯರ ಚಾವಡಿ ನಾವು ಬಲ ಕೊಂಜಿ ತಂಗಡಿ ಬೋಡು ನಿರ್ಣಯ ಮಲ್ಪ ಅದೇ ಸಣ್ಣಗಾಯಿ ಕಟ್ಟಿದ ಕಲ್ಲುಟ್ಟಿ ಬಂಜಿರ್ಲಿ ಪಡಗಾಯಿ ಕಟ್ಟಿದ ಹೊಟ್ಟೆ ಬಂಜಿರ್ಲಿ ಮತ್ತು ಚಿತ್ತ ನಾಮಾಶೇಷ ನಾಡ ಮತ್ತು ಮತ್ತು ಚಿತ್ತ ಮಾಯ ಮಾತ್ಮನ ಕಲೆ ಸ್ವಾಮಿಯಪ್ಪ ಧರ್ಮ ದೇವತೆ ಜ್ಯೋತಿದ ನಾಡ ಪರಶುರಾಮ ಶಕ್ತಿ ತುಳುವನಾಡು ಕೆಲ್ಲಪುತ್ತ ಮಾನಾಡು ಐಶ್ವರ್ಯ ಪುಣ್ಯ ಮಂದಿಡೆ ಅಪ್ಪ ಈರಪ್ಪಚ್ಚಿ ಮಾಯ್ಕರಗಳು ಜನಾಪತಿ ಚಿತ್ರ ಮಾಯಾ ಮಾತಿನ ಕಲೆ ಅಲ್ಲ ನವ ತೀರ್ಮಾನ ಪ್ರಕಾರವಾದ ಕಾಲವೈರಸದ ಕೊಂದಂಚಿತ ಅನ್ಯಾಯದ ವೇಳೆಗೆ ವೇಣೂರು ಮಹಾದೇವನ ಕಾರ್ಯಕುರಿತು ಮಾಯಸೇರ ಒಂದು ಚೈತಿನ ಸೂಚಿಕ ಪುಡಿನ ಅಮರಗಳಿಗೆ ಎಂಕಲಿಗೆ ಬಾದೆ ಏಳಗಿರಿ ತಿಮ್ಮಪ್ಪದೆಯನ್ನೇ ಭೇಟಿಗತ್ತ ಒಂದು ದಕ್ಕದಗಲ್ಲ ಪತ್ತರ ವಂಚಿ ಚೂಟಿಗೆ ಪತ್ತರ ನಾಗರ ಬೆತ್ತ ಕುಂಕುಮದ ಕಾಟಿಗೆ ಜಪತ ಮಾಡಿ ದಾನ ಮಲ್ಪಾದೆ ದೇವನ ಕಾಟಿ ಅಳಿದ ಅಂತ ವರಬಲದ ಪಡೆದೊಂದು ಕಳ್ಳಬಾರ ಸೂಟವನ್ನು ಅನ್ಯಾಯದ ಬೇಲೆಗೆ ಕಾಲ ಕಡೆಯ ಪೇಟೆ ಕಲ್ಲಿರಕ್ಕದೆ ಕೊಡೆಯ ಪೇಟೆ ಕೊಳ್ಳಿರಿ ಪಾದೆ ನಡುವ ಪೇಟೆಯ ಮರಳ ಕಾಟಿದ ಪೊರ್ಲುದಿನ ಸತ್ತಿ ಅಲ್ಲ ನವ ತೀರ್ಮಾನ ಪ್ರಕಾರವಾದೆ ಸತ್ಯಗೂ ಸತ್ಯದೇವತೆಗೆ ಧರ್ಮಕ್ಕೆ ಧರ್ಮದೇವತೆಗೆ ಕಬಡಿಗೆ ಕಲ್ಲುಟ್ಟಿಗೆ ಪಾಷಾಣಗೂ ಪಾಷಾಣ ಮೂರ್ತಿ ಪಂಪಾದೆ ಪಡವದ ಬಯಸ ಅಧಿಕಾರ ಬಂದು ಪರಶುರಾಮ ಸೃಷ್ಟಿಡೆ ಹಲವಾರು ಕ್ರೀಡೆ ಕೆಲವಾರು ಕುಂಚ ಪುರಾಪಾತ ನಿರ್ಮಾಣ ಮಲ್ಪ ಒಂದು ತೂನ ತೋಜುಂಡು ವೈಪುಲ್ಯ ಸೀಮೆ ಧರ್ಮದ ಮಣ್ಣು ಪುಣ್ಯತ್ತಿ ಜಾಗೆ ಒಂದೊಂದು ಜಾಗದೊಂದು ಮತ್ತಿಗೆ ಬಂದಾಗ ನವರಾಜ್ಯದ ವೈಭವಗಳು ರಾಜ್ಯಭಾರ ಮತ್ತೊಂದು ಬೈದಿನ ಮಹಾಲಿಂಗೇಶ್ವರ ಮಹಾಗಣಪತಿಯನ್ನ ಕಟಾಕ್ಷದ ಮತ್ತೊಂದು ಕುಲಕ್ಕೆ ದೇವರು ಬಲಿಕೆ ಬಂಗಾರ ಕೆಮ್ಮತ್ತೆ ಬೇರೆ ಮೇಲೆ ಎನ್ಮೂರು ವೈದ್ಯರ ಬಂಟಮಾರು ಬಲಾಬಲಿಸ ಮತ್ತೊಂದು ದೇವರಾಣಿ ಕರಡು ಮುಂದಂಜಿ ಸಂಸಾರದೊಂದು ಮಧ್ಯೆ ಸ್ವಾಮಿ ತಂಗಾಡಿ ವರ್ತ ಮಂಜೊಳ್ಳೆ ಊರ್ಜರ ಊಷ್ಟ ಆದ್ರ ಜಯಬನ್ನ ವಿಚಾರ ಮನುಷ್ಯವಾದಲ್ಲಿ ಮದಿಪರ ಅಸಾಧ್ಯ ಆದ ಮೊದಲ ಇನಿ ಕನಗ ದೇವರ ದಯಾತೀರ್ಥರ ಮಾಯನಗುರು ಬುದ್ಧಿ ಬುದ್ಧವಲ್ಲರಿ ಅವೇ ಪ್ರಕಾರವಾದ ಎಂಬುದಮ್ಮಂದು ಸತ್ತನ ಮುಕ್ಕಾಲ ಮೋಜಿಗಳ ಉಂಟು ಮಲ್ಪಡು ರಾಜ್ಯದ ಕಲಗೇ ಜಪ್ರವಡು ಸೀಡೆ ಸಿಂಗಾರ ಹೊಲ್ಪಡು ಬೈಟೆ ಬಂಗಾರ ಹೊಲ್ಪಡು ತೂಟೆ ಅರ್ಷಗೊಪ್ಪಾವಡು ನವಿಲ ನರ್ತನ ತೋಡು ಒಂದಿಂದ ಪೇರುಕೊಡು ಸಾದ ಕನ್ನಡ ಒತ್ತಡು ಅಪನ ನುಡಿಕೆಡು ಸಂಸಾರಕ್ಕೆ ಚರ್ಚೆ ಗಳಿಗೆ ಮುಟ್ಟಬಾಲು ಅವೇ ಪ್ರಕಾರವಾದ ಇಂದ ದಿನ ಮಾಡು ಸಂಧ್ಯಾಕಾಲ ಗೋಧೂಳಿ ಮುಟ್ಟನೆ ನಿಗಾತಾವತಾದ ಬರಬಕ್ಕಲ್ಲಿ ಪಾದೆ ನಿರ್ಗಮಣಿ ಮಂಚಾದ ಶುದ್ಧ ಮಂತ್ರಿಗಳ ಪಾದೆ ನಿಗಾತ ತಂಡೆ ಕಂಚಿಗಳು ಬೆಳ್ಳಿ ಬಂಗಾರ ಇತ್ಯಾದಿ ಕೊಡಲ ಇತ್ತೀಚಿನ ಚರವಸ್ತು ಪಾದೆ ಕೈಕೆ ಕೈಪುದೆ ಬೆರಕೆ ಬೆರಿಪುದೆ ತರಗೆ ತರಪುದೆ ಪುಣ್ಯದ ಪುಷ್ಪ ಗಿಂಡದ ನೀರು ಊರಿನ ತೇಜ ಮಲ್ಪಾದೆ ಮಾನೆ ಮನ್ಮಾನ ಒಂದು ಕಡಗರ್ಭ ತಾವತನ ಮುಡಿದು ಅಂಗಾಣಿ ಜತ್ತೊಂದು ಕಟ್ಟೆ ಸೀಮಾಸ್ತೇನೆ ಭೇಟಿ ಮಲ್ಪಾದೆ ಕೂಟನ ಚಿತ್ತ ಮತ್ತರನಿಗ ಹೊರಬಂಡಾದ ಮೊಲ್ಲು ಅನುಷ್ಠಾನ ಮಲ್ಪೆಲ್ಲ ಕಾಂಡು ಔತಪ್ಪ ಚಿತ್ತ ಪೊರ್ತು ಹೊರ ಉಡ್ದ ಮಕ್ಕಳೇ ಪಾದೆ ಲಪ್ಪೈ ಬಡಿಯರಿ ಹೊನ್ನಂಚಿತ ಮುಚ್ಚಾಕಲ ಔಷಧನ್ನೆ ದೀಪಾಯಿ ಹೋಮ ಪಟ್ಟೆ ಬಳೋಲಿ ದೀಪಾಯಿ ಬಲಿ ಪಟ್ಟೆ ಗೋಲ ಹೆಪ್ಪಾಯಿ ವೀರ ಗೋಪಾಯಿಕ ತರಡೆ ಅನೇಕ ದರದ ಏರುಪೇರು ಹೆಚ್ಚು ಕಮ್ಮಿ ವಿಷಾಮಿತ ದಶಾದೋಷ ದಿಂದಾಬಣ್ಣ ಪಾಪಾಪದ ಪಾಲಿಪ್ಪರ ಸತ್ತಲೆ ಅಂಚಿತ ದಶದೋಷದ ಪಾಲಿಸಲ ಕಡ್ಬಾರಾಜ್ಯ ಕಾಶಿರಾಮಿನಿ ಕದಸ್ತಾದ ಕೊರ್ಲಿ ಸ್ವಾಮಿ ತಗದಂಗಾಡಿ ವರ್ಷ ಮಂಜಿಡ್ಲಿ ಎಂಗನ ಗುರಿಯಿಂದ ಕೊಟ್ಟಿದ್ದ ಭಾಷೆ ಯಾವ ಕಾಲಡು ಪತ್ತೆರೆ ಸೇರುವರ ಪತ್ತೆಸಲು ಭೂಪತ್ವರ ಅಪೇಕ್ಷೆಯನ್ನು ಉತ್ಪರ ನಿಗನ ಅಪೇಕ್ಷೆ ಉಲ್ಲಂಘನ ತಂದೆ ಆಳುತ್ತ ಮಾನನ ಮಿತ್ತೆ ಏಳುತ್ತ ಮಾಯ ಪುಂಜಡಿತ್ತ ಚಿತ್ತ ಮರಿ ಗಿಡ ಅರತೊಂದು ರಾಜ್ಯದ ಕಲ್ಕು ಬರ್ತಾ ನಿರ್ಣಯ ಅವೇ ಪ್ರಕಾರವಾದ ಮಿತ್ತು ಸ್ವಾಮಿಯ ಧರ್ಮದ ಬತ್ತಲ್ಲಿ ಮಿತ್ತು ಭೂಮಿ ತಾಯಿನ ಆದನದಲ್ಲಿ ಮಗನಿನ ಮಲ್ಲ ಮಹಾಲಿಂಗೇಶ್ವರ ಮಹಾಗಣಪತಿಯ ಕಟಾಕ್ಷದ ಮತ್ತಲ್ಲಿ ಆಕಾಶದ ಬಿಡ್ಲಿ ಇದುವಾತನ ಉಳ್ಳಿ ಇದುವಾತನ ಬಿಡ್ಲಿ ಉಮಣ್ಣ ಡಾಲಿ ಉಮಣ್ಣ ಬಿಡ್ಲಿ ಕಡುಂಡ ತಾತನ ಉಳ್ಳಿ ಕಡುಂಡ ತಾತನ ಬಿಡ್ಲಿ ಮನಮಂಚ ಡಾಲಿ ಮನಮಂಚ ಬಿಡ್ಲಿ ಕೂಟನ ಚಿತ್ತ ಮತ್ತನ ಉಳ್ಳಿ ಕೂಟನ ಚಿತ್ತ ಮತ್ತನ ಬಿಡ್ಲಿ ಯಾವಣ್ಣ ಬಾಯಡಾಲಿ ಬಿಡ್ಲಿ ಪತ್ತು ಚಿತ್ತ ಬೋಟಾಲಿ ಪತ್ತು ಚಿತ್ತ ಬೋರೆ ಬಿಡ್ಲಿ ಕುಟುಂಬದ ಅಪೇಕ್ಷೆ ತಂದೆ ನಾವು ಮದುವೆ ನೋಡ್ದು ಮುಂಚೆ.